ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ತಿಳ್ಕೊತೀನಿ ಗೈಸ್. 41 ಬಾಲ್ಗೆ ಶತಕನ ಹೊಡೆದ ನಂತರ ವಿಲ್ ಜ್ಯಾಕ್ಸ್ ಅವರು ಹೇಳಿದ್ದೇನು, ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, RCB ಅಭಿಮಾನಿಗಳು ಹಾಗೆ ವೀಕ್ಷಕರು, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ನ ಮಾಡಿ ಗೈಸ್. ಎಷ್ಟೋ ಜನ ವಿಡಿಯೋನ ನೋಡ್ತಿರೋ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಹಾಗೆ ವಿಡಿಯೋಗೆ ಲೈಕ್ ನ ಮಾಡಿ. ವಿಲ್ ಜ್ಯಾಕ್ಸ್ ಅವರ ಆರ್ಭಟ ಬೆಂಕಿಯಾಗಿದೆ. ಕೊನೆಯ 10 ಬಾಲ್ಸ್ಗೆ ವಿಲ್ ಜ್ಯಾಕ್ಸ್ ಅವರು ಬರೋಬ್ಬರಿ 50 ರನ್ಸ್ ನ ಹೊಡೆದ್ರು. ಗುಜರಾತ್ ಟೈಟನ್ಸ್ ತಂಡವನ್ನ ಧೂಳಿಪಟ ಮಾಡಿದ್ದಾರೆ. IPL 2024ನೆಯ ಪ್ರಮುಖ ಪಂದ್ಯವಾದ ಗುಜರಾತ್ ಟೈಟನ್ಸ್ ವರ್ಸಸ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಈ ಪಂದ್ಯದಲ್ಲಿ ವಿಲ್ ಜ್ಯಾಕ್ಸ್ ಅವರ ಆರ್ಭಟ ಬೆಂಕಿಯಾಗಿತ್ತು ಅಂತಾನೆ ಹೇಳ್ಬೋದು. ಸ್ಟಾರ್ಟಿಂಗ್ ನೋಡಿಕೊಂಡು ಮೆಲ್ಲಗೆ ಮೆಲ್ಲಗೆ ಆಡಿದ್ರು. ಆದರೆ ಒಂದು ಸಲ ಸೆಟಲ್ ಆದ್ಮೇಲೆ ಎದುರಾಳಿಗಳ ಮೈಯಲ್ಲಿ ನಡುಕನ ಹುಟ್ಟಿಸ್ತಾರೆ. ನಮ್ಮ RCB ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿದೆ. ನಮ್ಮ ನಮ್ಮ ನೆಚ್ಚಿನ ಆಟಗಾರ ವಿಲ್ ಜ್ಯಾಕ್ಸ್ ಅವರು ಗೆದ್ದ ನಂತರ ಹೇಳಿದ್ದೇನೆಂದ್ರೆ, ಇದಕ್ಕೆಲ್ಲ ಕಾರಣ ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಅವರು ಆ ಕಡೆ ಆಡ್ತಾ ಇದ್ರು, ಅವರನ್ನ ನೋಡಿ ಕಲ್ಕೊಂಡು ಈ ತರ ಆಡಿದ್ದೀನಿ. ಇಂಗ್ಲೆಂಡ್ ತಂಡದಲ್ಲೂ ಕೂಡ ಪ್ಲೇಯರ್ಸ್ಗಳು ತುಂಬಾ ಜನ ಇದ್ದಾರೆ. ಆದರೆ RCB ತಂಡದಲ್ಲಿ ಕಿಂಗ್ ವಿರಾಟ್ ಕೊಹ್ಲಿ ಅವರು ಇದ್ದಾರೆ. ಅವರು ಒಂದ್ ಸೈಡ್ ಅಲ್ಲಿ ಆಡ್ತಾ ಇದ್ರೆ ನನಗೆ ಮತ್ತೊಂದು ಸೈಡ್ ಆಡೋದಕ್ಕೆ ಇಷ್ಟವಾಗುತ್ತೆ ಅಂತ ಚೆನ್ನಾಗಿನೇ ಮಾತಾಡಿದ್ದಾರೆ. ನನಗೆ ವಿರಾಟ್ ಕೊಹ್ಲಿ ಅವರು ಇನ್ಸ್ಪಿರೇಷನ್ನು. ನನಗೆ ಸ್ಟಾರ್ಟಿಂಗ್ ಐದು ಮ್ಯಾಚಸ್ಸು ಚಾನ್ಸ್ ಕೊಟ್ಟಿಲ್ಲ, ಅದಾದ ನಂತರ ಚಾನ್ಸ್ ಕೊಟ್ಟರು, ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದ್ದೀನಿ ಅಂತ ವಿಲ್ ಜ್ಯಾಕ್ಸ್ ಅವರು ಹೇಳಿಕೆನ ಕೊಟ್ಟಿದ್ದಾರೆ. ಬೆಂಕಿಯಾದ ಪ್ಲೇಯರು ವಿಲ್ ಜ್ಯಾಕ್ಸ್ ಅವರು, ನಿಮಗೆ ಗೊತ್ತೇ ಇದೆ. ವಿರಾಟ್ ಕೊಹ್ಲಿ ಅವರ ಜೊತೆ ಒಂದು ಬೆಂಕಿಯಾದ ಪಾರ್ಟ್ನರ್ಶಿಪ್ ನ ಮಾಡ್ತಾರೆ ಡುಪ್ಲೆಸಿಸ್ ಅವರು ಬೇಗ ಔಟ್ ಆದ ನಂತರ. ಒಟ್ನಲ್ಲಿ RCB ತಂಡಕ್ಕೆ ಒಂದು ಚಿಂದಿಯಾದಂತ ಬೆಂಕಿಯಾದಂತ ಆಟಗಾರ ಸಿಕ್ಕಿದ್ದಾರೆ. ವಿರಾಟ್ ಕೊಹ್ಲಿ ಅವರ 50 ಕೂಡ ಮರೆಯೋ ಹಾಗಿಲ್ಲ. ಆದರೆ ವಿಲ್ ಜ್ಯಾಕ್ಸ್ ಅವರು ಹೇಳ್ತಾರೆ, ಕೊನೆಗೆ ವಿರಾಟ್ ಕೊಹ್ಲಿ ಅವರಿಗೆ ಮ್ಯಾನ್ ಆಫ್ the match ಕೊಡಿ ಅಂತ. ಆದರೆ ಅದು ಆಗೋದಿಲ್ಲ, ಅವರ ಹತ್ರನೇ ಇಟ್ಕೋಬೇಕಾಗತ್ತೆ. ನಿಮ್ಮ ಪ್ರಕಾರ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ, ವಿರಾಟ್ ಕೊಹ್ಲಿ ಹಾಗೆ ವಿಲ್ ಜ್ಯಾಕ್ಸ್ ಅವರ ಈ ಒಂದು ಪಾರ್ಟ್ನರ್ಶಿಪ್ ಹೇಗಿತ್ತು ಅಂತ. ಬೆಂಕಿಯಾಗಿತ್ತು ಅಲ್ವಾ ಗುರು? ವಿಲ್ ಜ್ಯಾಕ್ಸ್ ಅವರಂತೂ ಬೆಂಕಿಯಾದಂಥ ಪ್ಲೇಯರು ಅಂತ ಹೇಳ್ತಾ, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.